ಒಪ್ಪೋದಿಲ್ಲ. ಫ್ಯಾಕ್ಟ್ರಿ ನಿಮ್ಮೆಲ್ಲ ಗೊತ್ತ ಪಾಲಿಸಿ ನಿಮ್ದು.
ಅವ್ರೇ ಮಾಡುವ. ಹಾ,
ನಿಮ್ದು ಯಾಂದ್ರ ಒಬ್ಬನು ಬಡವನ್ನ ಪೀಡ್ ಬಡವನ್ನ ಕೈ ಕೈ ಇಂಥ ಕಡೆ ಕಡೆ ಆಗಲ್ಲ.
ಆ ರೆಡ್ಡಿನ ಅಂಗಡಿ ಅಂತ ಕೇಸ್ ಮಾಡ್ರಿ. ಹೌದು, ಅವ್ರ ಕರ್ಸ ಕೇಸ್ ಮಾಡ್ರಿ ಅವ್ರ ಮೇಲೆ ಅಂತ ಹೇಳ್ತಾನೆ. ಅವ್ರ ಮೇಲೆ ಕೇಸ್ ಮಾಡ್ರಿ ನೀವು.
ಹಳ್ಯಾಳ್ ಫ್ಯಾಕ್ಟ್ರಿ ಬಂದ್ ಮಾಡ್ಸ್ರಿ.
ಹಾ, ಕೇಸ್ ಮಾಡ್ರಿ ಅವ್ರ ಮೇಲೆ, ಮಾಡ್ರಿ ಕೇಸ್ ಅವ್ರ ಅವ್ರ ಮೇಲೆ ಕೇಸ್ ಮಾಡ್ರಿ. ಅಂಗಡಿ ಮೇಲೆ ರೆಡ್ಡಿ ರೆಡ್ಡಿ ರಮೇಶ್ ರೆಡ್ಡಿ ಮೇಲೆ ಕೇಸ್ ಮಾಡ್ರಿ ನೀವು.
ಬೇಕಾಬಿಟ್ಟಿ ಕಲಘಟಗಿ ತಾಲೂಕು ಏನ್ ಬೇಕಾದ್ ನಡೆದು ಬಿಟ್ಟಿದ್ದಿಲ್ಲ, ಹೌದಾ? ಸ್ವಲ್ಪ ತಾವು ಜವಾಬ್ದಾರಿಯುತ ಸ್ಥಾನದಲ್ಲೇ ಇದ್ದೀರಿ. ಸರ್ಕಾರದ ಒಬ್ಬ ಉಸ್ತುವಾರಿ ಸಚಿವರು, ನಮ್ಮ ಶಾಸಕರು ವಿಧಾನಸೌಧದಲ್ಲಿ ಆರ್ಡರ್ ಮಾಡಿರ್ತಾರೆ, ನನ್ನ ಕ್ಷೇತ್ರದ ಒಂದು ಗಣಿಕೆ ಕಬ್ಬು ಹೋಗ್ಬಾರ್ದು ಅಂತೇಳಿ ನೋಡ್ಕೊರಿ ಅಂತೇಳಿ ಅವತ್ತು ಹೇಳಿದ್ರು. ಆದ್ರೆ ನೀವೇನ್ ಮಾಡತ್ತೀರಿ ತಾಲೂಕು ಆಡಳಿತರು? ಆಲ್ರೆಡಿ ಅವರು ಗಾ ಅವರ ಆದೇಶ ಗಾಳಿಗೆ ತೋರಿ ಇನ್ನೂ ಯಾವುದೇ ಫ್ಯಾಕ್ಟ್ರಿ ಸರ್ಕಾರ ಆದೇಶ ಮಾಡಿಲ್ಲ. ಕಲಘಟಗಿ ತಾಲೂಕು ಕಬ್ಬು ಕರ್ನಾಟಕದಾಗ ಹತ್ತು ದಿನ ಆತು ಇವತ್ತು ಹೊಂಟದು. ಏ ಏನ್ ಮಾಡಾಕತ್ತಿರ್ತಾವೆಲ್ಲ ಅಧಿಕಾರಿ?
ಬಾಯಲ್ಲಿ ಆರ್ಡರ್ ಮಾಡಿದ್ರೆ ಕೇಳುದಿಲ್ಲ ಸಾಹೇಬ್ರ, ನೀವು ಲೇಖಿ ಮುಖಾಂತರ ಆರ್ಡರ್ ಮಾಡ್ಬೇಕು.
ವಿನಂತಿ ಮಾಡ್ಕೊಂತಾನೆ. ಈ ಡಿ ಸಿ ಎ ಸಿ ಅವ್ರಿಗೆ ಫೋನ್ ಹಚ್ಚು.
ಟೆಸ್ಟ್ ಮಾಡ್ತಾರೆ.
ಸಾಕ್, ಮೂರ ಮಂದಿ ಅವ್ರಿ, ಮೂರ ಮಂದಿ ನಿಲ್ರಿ ಅಲ್ಲಿ. ಎಲ್ಲಾರು ಹುಯಿ ಅಂತ ಹೋಗ್ಬೇಡ್ರಿ ಅವ್ರ ಕಡೆ. ಮೂರ ಮಂದಿ ಸಾಕ್.
ನೀವು ಎ ಸಿ ಅವ್ರಿಗೆ ಮಾತಾಡ್ತಿರೋ ಡಿ ಸಿ ಅವ್ರಿಗೆ?
ರಾಜ್ಯ ರೈತ ಸಂಘಟನೆ ಮತ್ತು ಕಬ್ಬು ಬೆಳೆಗಾರರ ಸಂಘಟನೆ ವತಿಯಿಂದ ಇವತ್ತು ಕಲಘಟಗಿನ ಈ ಆಂಜನೇಯ ಸರ್ಕಲ್ದಲ್ಲಿ ರೈತರ ಕಬ್ಬಿನ ಬಿಲ್ ಬಾಕಿ ಕೊಡುವುದರ ಬಗ್ಗೆ ಮತ್ತು ಈ ಪ್ರಸಕ್ತ ಹಂಗಾಮಿದ ರೇಟನ್ನು ನಿಗದಿ ಮಾಡುವ ಕುರಿತಾಗಿ ನಾವು ಇವತ್ತು ಈ ಒಂದು ರಸ್ತೆ ಹೆದ್ದಾರಿಯನ್ನು ತಡೆದು ಬಂದ್ ಮಾಡ್ತಿದ್ದೇವೆ. ಆದಷ್ಟು ಸಕ್ಕರೆ ಕಾರ್ಖಾನೆ ಮಾಲಕರು ಹಳೆಯ ಫ್ಯಾಕ್ಟ್ರಿಯವರು ಎರಡು ನೂರ ಐವತ್ತು ರೂಪಾಯಿ ಬಾಕಿ ಕೊಟ್ಟು ಚಾಲೂ ಮಾಡಬೇಕಂತೇಳಿ ಮಾನ್ಯ ನಮ್ಮ ಉಸ್ತುವಾರಿ ಸಚಿವರಂತ ಸಂತೋಷ್ ಲಾಡ್ ಅವರು ಹೇಳಿದ್ದಾರೆ. ಅವರ ಮಾತನ್ನು ಗಾಳಿಗೆ ತೂರಿ ಇವತ್ತು ತರಾತುರಿಯಲ್ಲಿ ಅವರು ಫ್ಯಾಕ್ಟ್ರಿ ಚಾಲೂ ಮಾಡೋಕ್ಕೆ ರೆಡಿಯಾಗಿದ್ದಾರೆ. ಇದಕ್ಕಾಗಿ ಈ ಸಲ ಈ ಕಬ್ಬಿನ ಎಫ್ ಆರ್ ಪಿ ದರವನ್ನು ಕಡಿಮೆ ಮಾಡಿದ್ದಾರೆ. ಅದಕ್ಕಾಗಿ ಅವರ ನಾವು ವಿರುದ್ಧ ನಾವು ಇವತ್ತು ಪ್ರತಿಭಟನೆ ಮಾಡಿದ್ದೇವೆ. ಅದೇ ರೀತಿ ಕೋನ್ಕೇರಿ ಫ್ಯಾಕ್ಟ್ರಿ ಅವರು ಯಾವುದೇ ರೇಟನ್ನು ಘೋಷಣೆ ಮಾಡದೆ ಚಾಲೂ ಮಾಡಿ ಚಾಲೂ ಮಾಡಿದ್ದಾರೆ. ದಯವಿಟ್ಟು ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತ ತಕ್ಷಣ ಅವರನ್ನು ನಿರ್ಬಂಧಿಸಿ ಅವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕಾಗಿ ನಾವು ಎಲ್ಲ ರೈತ ಸಂಘಟನೆ ಪರವಾಗಿ ಒಕ್ಕೊರಲಿಂದ ಕೇಳ್ಕೊಳ್ತೇವೆ.
ರೈತರಿಗೆ ಮೋಸ ಮಾಡಕತ್ತಾರ. ಇವತ್ತು ತೂಕದಾಗ ತೂಕದಾಗ ಹೊಡ್ಯಾಕತ್ತಾರ, ರೇಟ್ನಾಗೂ ಹೊಡ್ಯಾಕತ್ತಾರ. ಅಲ್ಲಿಂದ ಏನು ಮಾಡಕತ್ತಾರ, ರೈತರು ರೈತರಿಗೆ ಹೊಡೆದಾಟ ಹಚ್ಚುವಂಥ ನೀತಿ ಮಾಡಕತ್ತಾರ. ಹಳ್ಯಾಳ ಫ್ಯಾಕ್ಟ್ರಿ ಅವ್ರು ಹೆಂಗಪ್ಪ ಅಂದ್ರೆ ಹಿಂದೆ ಬ್ರಿಟಿಷರು ಬಂದಿದ್ರಲ್ಲ ಹಂಗೆ ಇವತ್ತೇನು ತಮಿಳ್ನಾಡಿಂದ ಬಂದಂಥ ಏನು ಫ್ಯಾಕ್ಟ್ರಿ ಐತಲ್ಲ ಅದು, ಅದ್ರಾಗ ಇಬ್ರು ಅದಾರ. ಅದ್ರಾಗ ಶಕುನಿಗಳು, ಒಬ್ಬವ ರೆಡ್ಡಿ, ಒಬ್ಬ ಅಂಗಡಿ. ಇವ್ರು ಏನು ಮಾಡಕತ್ತಾರ ಅಂದ್ರೆ ರೈತರಿಗೆ ಮೋಸ ಮಾಡಕತ್ತಾರ.
ಇವರೆಲ್ಲ ಅವೈಜ್ಞಾನಿಕವಾಗಿ ಮೂರು ಸಾವಿರ ಮೂರು ಸಾವಿರದ ಐವತ್ತು ಎಲ್ಲ ಐದನೇ ಅವೈಜ್ಞಾನಿಕ. ನಮಗೊಂದು ಟನ್ ಕಬ್ಬು ಬೆಳೆಯಾಕನ ಮೊನ್ನೆ ನಮ್ಮ ಶುಗರ್ ಕಮಿಷನರು ಸೆಂಟ್ರಲ್ಗೆ ಒಂದು ಇದನ್ನ ಕಳ್ಸ್ಯಾರ. ಮೂರು ಸಾವಿರದ ಏಳ್ನೂರು ರೂಪಾಯಿ ಬರೀ ಒಂದು ವರ್ಷಕ್ಕೆ ಒಂದು ಟನ್ ಕಬ್ಬು ಬೆಳ್ಯಾಕ ಖರ್ಚು ಬರ್ತೈತಿ. ಅವ್ರ ಆದೇಶ ಪ್ರಕಾರ ನಾಲ್ಕು ಸಾವಿರದ ನಾಲ್ಕುನೂರ ನಲ್ವತ್ತು ರೂಪಾಯಿ ಒಂದು ಟನ್ನಿಗೆ ಸೆಂಟ್ರಲ್ ಗೌರ್ಮೆಂಟ್ ಆದೇಶ ಮಾಡಿದ್ರೆ ಅದ್ರ ರ- ಸ- ಸರಿಯಾದ ನ್ಯಾಯಯುತ ಬೆಲೆ ಅಂತ ಹೇಳಿ ಅವ್ರು ಆದೇಶ ಮಾಡಿ ಆದೇಶವನ್ನು ಆಲ್ರೆಡಿ ಸೆಂಟ್ರಲ್ಗೆ ಕಳಿಸ್ಕೊಟ್ಟಾರ. ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದಿಂದ ಕೇಂದ್ರ ಸರ್ಕಾರಕ್ಕೆ ಆದೇಶ ಹೋಗೈತಿ. ಹಿಂಗಾಗಿ ಇವರೆಲ್ಲ ಆಯೋ ವೈಜ್ಞಾನಿಕವಾಗಿ ಮೂರು ಸಾವಿರ, ಮೂರು ಸಾವಿರದ ಒಂದುನೂರು ನಮಗೆ ಭಿಕ್ಷಾ ಕೊಡ್ತಾರ? ನಾವು ಬೆಳೆದ ಹಕ್ಕು ನಾವು ಕೇಳಾಕತ್ತೇವೆ. ಹಿಂಗಾಗಿ ಯಾರು ರೈತರು ಧೃತಿಗೆಡಲಾರ್ದ ಮತ್ತು ಯಾರು ಆತಂಕಕ್ಕೊಳ್ಳಾರ್ದ ಜಲ್ದಿ ಕಬ್ಬು ಕಡಿಸ್ಬೇಕು.
ಇವತ್ತು ಲಗಾನಿ ಹಚ್ಚಾಕತಿ ಅಥವಾ ನಮ್ಮ ಕಬ್ಬು ಮುಂದೆ ಲುಕ್ಷಾನ್ ಆಕತಿ ಅಂತೇಳಿ ತಿಳ್ಕೊಬೇಡ್ರಿ. ಇವತ್ತು ನಾವು ಏನು ಹೇಳೇವಿ ಅಂದ್ರೆ, ತಹಸೀಲ್ದಾರ್ ಮತ್ತು ನಮ್ಮ ಎ ಸಿ ಅವ್ರ ಇದ್ರಿಗೆ ಪ್ರತಿ ಪಂಚಾಯತಿಗೂ ಅವ್ರ ಲಿಸ್ಟ್ ಹಚ್ಚಿ ಒಂದು ಯಾದಿ ಪ್ರಕಾರ ಏನು ಪಾಳೆ ಪ್ರಕಾರ ಏನು ಬರ್ತೈತಿ ಆ ಪಾಳೆ ಪ್ರಕಾರ ಮಾತ್ರ ಕಡಿಬೇಕು. ಅತಿ ಹೆಚ್ಚಿಗೆ ಇವತ್ತು ಯಾರೂ ರೇಟ್ ಕೊಟ್ಟು ಕಡಿಸುವಂಥ ಅವಶ್ಯಕತೆ ಇಲ್ಲ. ನಮ್ಗೆ ಒಂದು ಸ್ವಲ್ಪ ರೈತರು ತಡ್ಕೊಂಡು ಪಾಳೆ ಪ್ರಕಾರ ಕಬ್ಬು ಕಡಿದ್ರೆ ನಾವು ಹೆಚ್ಚಿಗೆ ಒಂದು ಗ್ಯಾಂಗಿಗೆ ರೊಕ್ಕ ಕೊಡೋದು ತಪ್ತೈತಿ.